ರಾಮಚಂದ್ರ ಆದಿಯಾಗಿ ಐದಾರು ವರ್ಷ ರಾಮಚಂದ್ರ ರಾಮದೇವರ ಬೆಟ್ಟದಲ್ಲಿ ವಾಸ ಮಾಡಿದ್ರು ಅಂತ ಹೇಳಿ ಪುರಾಣ ಹೇಳುತ್ತೆ. ಪಾಂಡವರ ಬೆಟ್ಟ ಇದೆ, ಅರ್ಕಾವತಿ ನದಿ ಇದೆ. ಎಲ್ಲ ಮುಖ್ಯವಾಗಿ ಏನಿ ಪ್ರಮುಖವಾದ ಬೆಳೆ ಮಾವು ಬೆಳೆ, ರೇಷ್ಮೆ ಬೆಳೆ, ಹೈನುಗಾರಿಕೆ, ಅದಕ್ಕೆಲ್ಲ ಮುಖ್ಯವಾಗಿ ತೊಟ್ಲಲ್ಲಿರುವಂತ ಮಗು, ಓದ್ತಾರಂತ ಮಕ್ಕಳು, ಅವ್ರಿಗೆ ಯಾರಿಗೂ ಪ್ರತಿಭಟನೆ ಮಾಡುವಂತ ಹಕ್ಕಿಲ್ಲ, ಅವ್ರಿಗೆ ರೈಟ್ಸ್ ಇಲ್ಲ. ನಾವು ಆ ಹೋರಾಟನ ಮಾಡಿ ನಾವು ನ್ಯಾಯನ ಕೊಡ್ಸಿದ್ರೆ ಇನ್ ನೂರಾರು ವರ್ಷ ಈ ಭಾಗದಲ್ಲಿ ಏನ್ ಇವತ್ತು ಇಪ್ಪತ್ತ್ ಮೂರು ಎಕರೆ ಮಾಡ್ಕೊಂಡು ಕಸ ತಂದು ಹಾಕ್ತಾ ಇದಾರೆ. ಇನ್ ಕ್ರಮೇಣ ಮಾಗಡಿ, ರಾಮನಗರ, ಬಿಡದಿ, ಈಗ ಬಿಡದಿ ರಾಮನಗರ ಅಂತ ಹೇಳ್ತಿದ್ದಾರೆ. ಇನ್ನೂ ಇರುವಂತ ಈ ಗೋಮಾಳನ ಆಕ್ರಮಿಸ್ಕೊಂಡು ಸಂಪೂರ್ಣವಾಗಿ ಈ ಭಾಗನ ಈ ಕಸ ತೊಟ್ಟಿಯನ್ನಾಗಿ ಮಾಡಿ ಹೋಗ್ತಾರೆ. ನಾವು ಕಸ್ಬಾ ಹೋಬಳಿ ಜನ ಮುಟ್ಟಾಡಲ್ಲ, ನಾವು ಗಂಡಸರು ಅಂತ ಸಾಬೀತ್ ಮಾಡ್ಬೇಕಾಗತ್ತೆ. ಅದಕ್ಕೆ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ನೇರವಾಗಿ ಇಲ್ಲಿ ಬಂದಿದ್ದಾರೆ, ನಾವು ನಿಮ್ ಜೊತೆ ಇರ್ತೇವೆ. ಜಿಲ್ಲಾಧಿಕಾರಿಗಳ ಭೇಟಿ ಆದಾಗ ಹೇಳ್ತಾರೆ, ಡಿ ಸಿ ಅವರು ಉಡಾಫೆ ಮಾತ ಮಾತನಾಡಿದ್ರು. ಏನಂದ್ರೆ ಯಾರು ಫಿಫ್ಟಿ ತ್ರೀ ಹಾಕಿಲ್ಲ, ಫಿಫ್ಟಿ ಹಾಕಿಲ್ಲ, ಫಿಫ್ಟಿ ಸೆವೆನ್ ಹಾಕಿಲ್ಲ, ಕೊಡಿ ನಿಮ್ ಕೊಟ್ಟಿದ್ರೆ ಆದೇಶನ. ನಾವು ಅದೇ ಇದೆ, ನೂರಾರು ಜನ ಅರ್ಜಿ ಹಾಕೋದಕ್ಕೆ ದಾಖಲೆ ಪತ್ರಗಳಿದಾವೆ. ನೀವು ಏಕಾಏಕಿ ಬಂದು ಮೂವತ್ತೈದು ನಲವತ್ತು ವರ್ಷದ ಮಾವಿನ ಮರಗಳನ್ನ ಹೆಂಗೆ ಸ್ವಾಮಿ ಕಿತ್ತಾಕಿದ್ರೆ ನೀವು? ಫಾರೆಸ್ಟ್ ಇಲಾಖೆಯವರು ಕಣ್ಮುಚ್ಕೊಂಡ್ ಕೂತಿದ್ರಾ? ಪೊಲೀಸ್ ಇಲಾಖೆ ಕಣ್ಮುಚ್ಕೊಂಡ್ ಕೂತಿದ್ಯಾ? ಜಿಲ್ಲಾಧಿಕಾರಿಗಳೇ ನೀವ್ ಹೇಳ್ತೀರಾ ಏನು ತಂತ್ರಜ್ಞಾನ, ಆಧುನಿಕ ತಂತ್ರಜ್ಞಾನ, ಆ ಯಂತ್ರ ಇದೆ, ಈ ಯಂತ್ರ ಇದೆ, ಇಲ್ಲಿ ತಂದು ಐದ್ ಕೋಟಿ ಆರು ಕೋಟಿ ಯಂತ್ರ ತಂದು ಕುಂಡಿಸ್ಬಿಟ್ಟು ನಿಮ್ಗೆ ಕಂಪ್ಲೀಟ್ ಆಗಿ ಫ್ರೀಜ್ ಮಾಡ್ಬಿಡ್ತೀವಿ ಕಸನ್ ಗುಡ್ಡಿನ ಅಂತ ಹೇಳ್ತೀವಿ. ಫ್ರೀಜ್ ಮಾಡ್ತೀರಾ? ಮನೇಲಿ ಮೂರ್ ದಿನ ಇದ್ರೆ ಕಸ, ಒಂದ್ ದಿನ ಇದ್ರೆ ಕಸ, ನಾಲ್ಕು ದಿನ ನಾವ್ ಇರಕ್ಕಾಗಲ್ಲ. ಈ ದೇಶದ ಕಸ ಎಲ್ಲ ತಂದಾಕಿ, ಕಸಾಯಿ ಕಾಲೆ ಕಸ್ರೆ, ಕುರಿ ಮೇಕೆ ಕಸ್ರೆ, ಕೋಳಿ ಅಂಗಿ ಗಲೀಜು, ಬಿಳಚಾರಿ ಗಲೀಜೆಲ್ಲ ತಂದಿಲ್ಲ ಹಾಕಿದ್ರೆ ನಾವ್ ಇರ್ಬೋದಾ? ಇಲ್ಲಿಂದ ನದಿ, ಇಲ್ಲಿ ನದಿಯಾಗ ಹರಿತದೆ ಕರ್ಕಾವತಿ ನದಿಗೆ. ಈ ಗಾಳಿ ನೀರು ಎಲ್ಲ ಪೊಲ್ಯೂಷಿತ ಆಯ್ತು ಸ್ವಾಮಿ. ದಯವಿಟ್ಟು ಯಂತ್ರ ಕೆಟ್ಟೋದ್ರೆ ರಿಪೇರಿ ಮಾಡೋಷ್ಟೊತ್ತಿಗೆ ನಾವು ಊರ್ ಬಿಡುವಂತ ಪರಿಸ್ಥಿತಿ ನಿರ್ಮಾಣ ಆಯ್ತದೆ. ದಯವಿಟ್ಟು ಮಾಡಿ, ಈ ಭಾಗದ ಜನಕ್ಕೆ ಕೊಳ್ಳಿಕ್ಬೇಡಿ, ಬೇಡ ಈ ಕೆಲಸ ನಿಲ್ಸಿ, ಬೇರೆ ಕಡೆ ಎಲ್ಲರೂ ಮಾಡ್ಕೊಳ್ಳಿ. ಜಿಲ್ಲಾಧಿಕಾರಿಗಳು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಜಿಲ್ಲಾ ರಾಜ್ಯದ ಉಪಮುಖ್ಯಮಂತ್ರಿಗಳು ಸಂಬಂಧಪಟ್ಟವ್ರಿಗೆ ನಿರ್ದೇಶನ ನೀಡಿ ಈ ಕೂಡಲೇ ಜಾರಿಗೆ ಬರುವಂತೆ ಇವತ್ತೇ ಕೆಲಸ ನಿಲ್ಲಿಸಿ ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದೀವಿ.
ಏನು ಕಸ ಹಾಕೋದಕ್ಕೆ ಜಾಗ ಮಾಡಿದ್ರು, ಅದ್ರ ವಿಚಾರವಾಗಿ ಅದನ್ನ ನಿಲ್ಸೋವರೆಗೂ ನಮ್ಮ ಹೋರಾಟ ಮಾಡೋಕ್ಕೋಸ್ಕರ ಇವತ್ತು ಎಲ್ಲಾ ಜ ಜನನು ಸೇರಿ ಪಕ್ಷಾತೀತವಾಗಿ ಎಲ್ಲಾರು ಕೈ ಜೋಡಿಸಿದ್ದಾರೆ. ನಾವೆಲ್ಲ ಇದ್ದೀವಿ ನಿಮ್ ಜೊತೆ ಅಂತ ಹೇಳಿದ್ದಾರೆ, ಬಂದಿದ್ದಾರೆ. ದಯಮಾಡಿ ಇದನ್ನ ಇಲ್ಲಿಗೆ ಕೈ ಬಿಡಬೇಕು. ಬೇಕಾದಷ್ಟು ಜಾಗ ಇದೆ, ಬೇರೆ ಬೇರೆದಕ್ಕೆಲ್ಲ ಅಲರ್ಟ್ ಮಾಡಿದ್ದಾರೆ, ಆಯುಷ್ ಕಾಲೇಜ್ಗೆ ಇದ್ ಮಾಡಿದ್ದಾರೆ, ಮತ್ತೆ ಕೃಷಿ ಇಲಾಖೆಗೆ ಗ್ರಾಂಟ್ ಮಾಡಿದ್ದಾರೆ, ಮತ್ತೆ ಮೊರಾರ್ಜಿ ಶಾಲೆಗೆ ಮಾಡಿದ್ದಾರೆ. ಅವಕ್ಕೆಲ್ಲ ಮಾಡಲಿಲ್ಲ, ವಿರೋಧ ಇಲ್ಲ. ಆದ್ರೆ ದಯಮಾಡಿ ಈ ಕಸ ಹಾಕೋದನ್ನ ಈ ಭಾಗದಲ್ಲಿ ಇಡೀ ಕಸ್ಬಾ ಹೋಬಳಿಲೇ ಎಲ್ಲೂ ಹಾಕೋದಕ್ಕೆ ಬಿಡೋದಿಲ್ಲ. ಕಸ ಮಾತ್ರ ಯಾವುದೇ ಕಾರಣಕ್ಕೂ ನಾವೆಲ್ಲ ಸೇರಿ ಒಗ್ಗಟ್ಟಾಗಿ ಇದನ್ನ ತಡೆಯಾಜ್ಞೆ ಮಾಡ್ತೀವಿ. ಯಾವುದೇ ರೀತಿ ಕಸ ಹಾಕೋದಕ್ಕಂತೂ ಬಿಡ, ಕಸ ಹಾಕ್ತಿ ಬೇರೆ ಏನಾರ ಮಾಡ್ಲಿ, ನಮ್ದೇನ್ ಅಭ್ಯಂತರ ಇಲ್ಲ. ಕಸ ಹಾಕೋದಕ್ಕಂತೂ ಬಿಡೋದಿಲ್ಲ ಈ ಭಾಗದಲ್ಲಿ.